Hassan ಜಿಲ್ಲೆಯಲ್ಲಿ ಆಲೂರು ತಾಲೂಕು ಕರಿ ಗುಡ್ನಳ್ಳಿಗೆ ನಾನು ಭೇಟಿ ಮಾಡಿದ್ದೀನಿ. ಈ ಸಮಸ್ಯೆ ಏನು ಇವತ್ತಿಂದ ಅಲ್ಲ, ಕಳೆದ ಹದಿನೈದು ದಿನದನೂ ಕೂಡ ರೈತರು ಕಂಗಾಲಾಗಿದ್ದಾರೆ. ಇಲ್ಲಿ ಬಹುಮುಖ್ಯ ಬೆಳೆ ಜೋಳ. ಹಿಂದೆ ಆಲೂಗೆಡ್ಡೆ ಇತ್ತು, ಈಗ ಆಲೂಗೆಡ್ಡೆ ಸರ್ವನಾಶ ಆಗಿದ್ದಾರೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ. ಈಗ ಜೋಳ ಬೆಳೆದಿದ್ದಾರೆ, ಅದು ಬಹು ಬಹುಮುಖ್ಯ ಬೆಳೆ. ಈಗ ವರದಿ ಪ್ರಕಾರ ಸುಮಾರು ಹನ್ನೆರಡೂವರೆ ಲಕ್ಷ ಹೆಕ್ಟೇರ್ ಜೋಳ ಏನಾಗಿದೆ, ಬೆಳೆ ಹಾನಿಯಾಗಿದೆ. ರೈತರು ಏನು ದೂರನ್ನ ಕೊಡ್ತಾ ಇದ್ದಾರೆ ನನ್ನ ಹತ್ರ ಅಂದ್ರೆ, ನೋಡಿ ಸರ್, ಇದರಲ್ಲಿ ನಮ್ದೇನ್ ತಪ್ಪಿದೆ? ನಾವು ಈ ಕೃಷಿ ಅಧಿಕಾರಿಗಳನ್ನ ಕೇಳಿದಾಗ ಅವ್ರು ಹೇಳಿದ್ರು ಇಂಥ ಬೀಜ ತಗೊಳ್ಳಿ ಅಂದ್ರು, ಅಂತ ಬೀಜನೇ ತಗೊಂಡ್ರಿ. ಈಗ ಬಿತ್ತನೆ ಮಾಡಿ ಅಂತ ಹೇಳಿದ್ರು, ಈಗ ಬಿತ್ತನೆ ಮಾಡಿದಿರಿ. ಆಮೇಲೆ ಜೋಳದ ಬಿತ್ತನೆ ಬೀಜದ ಜೊತೆ ಒಂದು ಪಾಂಪ್ಲೆಟ್ ಕೊಟ್ರು ನನಗೆ. ಆ ಪಾಂಪ್ಲೆಟ್ ಅಲ್ಲಿ ಇಂಥ ಮೆಡಿಸನ್ನೇ ಹೊಡಿಬೇಕು ಅಂದ್ರು, ಅಂತ ಮೆಡಿಸನ್ನೇ ಹೊಡೆದಿದ್ದೀರಿ. ಅವ್ರು ಹೇಳ್ದಂಗೆ ಬೀಜ ತಗೊಂಡಿದ್ದೀರಿ, ಅವ್ರು ಹೇಳ್ದಂಗೆ ಆ ಔಷಧಿಯನ್ನ ಹಾಕಿದಿರಿ. ಇಷ್ಟಾದ್ರೂ ಕೂಡ ಈಗ ಅದಕ್ಕೆ ರೋಗ ಬಂದಿದೆ, ಎಲ್ಲೋ ಆಗಿದೆ ಎಲ್ಲ ಕಾಂಡದಲ್ಲಿ ಎಲ್ಲ ಕೂಡ ಆ ಒಂದು ಆ ಬ್ಯಾಕ್ಟೀರಿಯಾಗಳು ಏನಪ್ಪ ಹಾ ಎಲ್ಲೋ ಫಂಗಸ್, ಹಾ ಬಿಳಿ ಸುಳ್ಳಿ ರೋಗ ಬಂದಿದೆ.
ರೋಗ ಎಲ್ಲ ಎಲ್ಲೋ ಇಷ್ಟ ಆಗಿದೆ. ಫಂಗಸ್ ಬಿಳಿ
ಅದನ್ನ ಈಗ ನಾನು ಕೇಳಿದೆ, ಅಟ್ಲೀಸ್ಟ್ ಹಸುಗೆ ಹಾಕ್ಬೋದಾ ಅಂದ್ರೆ ಹಸುಗೂ ಹಾಕಂಗಿಲ್ಲ.
ಹಸುಗೆ
ಹಸುಗೆ ಹಾಕಿದ್ರೆ ಹಸುಗಳಿಗೂ ಪಾಯ್ಸನ್ ಆಗೋತತೆ, ಈಗ ಏನು ಮಾಡಕ್ಕಾಗಲ್ಲ.
ಮತ್ತೆ ಬೆಳೆ
ಅದಕ್ಕೆ ಒಂದೊಂದು ಒಬ್ಬೊಬ್ಬರು ಸುಮಾರು ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ದಾರೆ ಎಕರೆಗೆ. ಸೊ ಇಲ್ಲಿ ತಪ್ಪು ಸರ್ಕಾರದ ನೇರವಾಗಿ ಕಾಣ್ತಾ ಇದೆ. ಯಾಕಂದ್ರೆ ಅವರ ಬಿತ್ತನೆ ಬೀಜ ಅವ್ರದೇ, ಔಷಧಿ ಸಿಂಪಡಿಸೋದು ಅವ್ರದೇ, ಎಲ್ಲ ರೀತಿ ಅವ್ರು ಹೇಳ್ದಂಗೆ ನಡ್ಕೊಂಡ್ರು ಕೂಡ ಇಷ್ಟ ಅನಾಹುತ ಆಗಿದೆ ಅಂತಂದ್ರೆ ಇವತ್ತು ಸರ್ಕಾರ ಇಷ್ಟಾದ್ಮೇಲೂ ಸರ್ಕಾರ ಕಣ್ ತೆಗೆದು ನೋಡೇ ಇಲ್ಲ. ಈ ಕಡೆ ಬಂದು ಒಬ್ಬ ರೆವಿನ್ಯೂ ಮಿನಿಸ್ಟರ್ ಆದ ಬರಬೇಕು. ಯಾಕಂದ್ರೆ ಬೆಳೆ ಹಾನಿಗೆ ಪರಿಹಾರ ಕೊಡ್ಬೇಕಾದ್ರೆ ರೆವಿನ್ಯೂ ಮಿನಿಸ್ಟರ್ ಇರಬೇಕು, ಕೃಷಿ ಇರಬೇಕು. ಯಾರು ಬಂದಿಲ್ಲ. ಸುಮಾರು ಹನ್ನೆರಡು ಸಾವಿರ ಹೆಕ್ಟೇರ್ ಅಂದ್ರೆ ಇದು ದೊಡ್ಡ ಒಂದು.
ಮತ್ತೆ ಮತ್ತೆ ಅದ್ರ ಬೆಲೆ ಬೆಳೆಯುತ್ತೆ.
ಮತ್ತೆ ಈಗ ನಾನು ಕೃಷಿ ಅಧಿಕಾರಿ ಕೇಳಿದೆ, ಏನ್ ಆಲ್ಟರ್ನೇಟಿವ್? ಈಗ ರೈತರೆಲ್ಲ ಗಲಾಟೆ ಕೃಷಿ ಅಧಿಕಾರಿಗಳ ಮೇಲೆ ಮುಗಿದು ಬಿದ್ರು ಇವತ್ತು. ಆಲ್ಟರ್ನೇಟಿವ್ ಏನು ಅಂತ, ಏನಿಲ್ಲ ಸರ್, ಎಲ್ಲ ಕಿತ್ತಾಕ್ಬೇಕು, ಕಿತ್ತು ಏನ್ ಮಾಡ್ಬೇಕು ಅಂತ ಕಸಕ್ಕೆ ಹಾಕ್ಬೇಕು ಅಷ್ಟೇ. ಮತ್ತೆ ಆಲ್ಟರ್ನೇಟಿವ್ ಏನು ಅಂದ್ರು, ಈ ಇನ್ನ ಇವರು ಜೋಳ ಬೆಳೆಯಕ್ಕಾಗಲ್ಲ ಈ ಜಮೀನಲ್ಲಿ, ಇನ್ನೆಲ್ಲೂ ಕೂಡ ಈ ಹನ್ನೆರಡು ಹನ್ನೆರಡು ಲಕ್ಷ ಹನ್ನೆರಡು ಸಾವಿರ ಹೆಕ್ಟೇರ್ ಅಲ್ಲಿ ಎಲ್ಲೂ ಕೂಡ ಇನ್ನ ಜೋಳ ಬೆಳೆಯಕ್ಕಲ್ಲ. ಅಲ್ಲಪ್ಪ, ಹಿಂದೆ ಆಲೂಗೆಡ್ಡೆ ಬೆಳೀತಾ ಇದ್ರಿ, ಅದನ್ನ ಹಾಳು ಮಾಡಿದ್ರಿ, ಈಗ ಜೋಳ ಬೆಳೆದಿದ್ದಾರೆ ಕಳೆದ ನಾಲ್ಕೈದು ಬೆಳೆ, ಈಗ ಅದನ್ನು ಬೇಡ ಅಂದ್ರೆ ಮುಂದೆ ಏನು ಅಂತಂದ್ರೆ, ಮುಂದೆ ಏನು ಅಂದ್ರೆ ಗೊತ್ತಿಲ್ಲ. ಮುಂದೆ ಏನಾದ್ರೂ ರಾಗಿ ಗೀಗಿ ಬೆಳಿಬೇಕು, ರಾಗಿ ಬೆಳೆಯಕ್ಕಾಗಲ್ಲ, ಕಂಟಿನ್ಯೂಸ್ ಮಳೆ ಬರ್ತತೆ, ಉಳುಮೆ ಮಾಡಕ್ಕೆ ಆಗಲ್ಲ, ಹದ ಮಾಡಕ್ಕಾಗಲ್ಲ.
ಅಂದ್ರೆ ರೈತರು ಇವತ್ತು ಬೀದಿ ಪಾಲ್ ಬಂದ. ಎಲ್ಲರೂ ಕೂಡ ನಮ್ಮ ಮಂಜಣ್ಣ ಹೇಳಿದ ಪ್ರಕಾರ, ನಮ್ಮ ಅಧ್ಯಕ್ಷರು ಹೇಳಿದ ಪ್ರಕಾರ ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಅವ್ರಿಗೆ ಒಂದು ನಲ್ವ ಪ್ರಾರಂಭದಲ್ಲಿ ನಲ್ವತ್ತೈವತ್ತು ಸಾವಿರ ರೂಪಾಯಿ ದುಡ್ಡು ಬೇಕಾಗ್ತತೆ ಉಳುಮೆ ಮಾಡಕ್ಕೆ, ಕೂಲಿಗೆ, ಅದಕ್ಕೆ ಇದಕ್ಕೆ, ರಸಗೊಬ್ಬರ ತಗೊಳಕ್ಕೆ, ಎಲ್ಲದಕ್ಕೂ ಕೂಡ. ಅವ್ರ ಮನೇಲಿರುವಂತ ಚಿನ್ನ ತಗೊಂಡು ಪ್ರತಿ ವರ್ಷನೂ ಹಂಗೆ ಅಂತೆ, ಅವ್ರು ಚಿನ್ನ ತಗೊಂಡೋಗಿ ಅಡವಿಡ್ತಾರಂತೆ. ಈ ಬೆಳೆ ಬಂದ ತಕ್ಷಣ ಚಿನ್ನನ ಬಿಡಿಸ್ಕೊಂತಾರೆ. ಈ ಪರಿಸ್ಥಿತಿ ಇರೋದು. ಈಗ ಚಿನ್ನನೂ ಹೋಗಿ ಅಡವಿನ ಅಂಗಡಿ ಸೇರ್ಕೊಂಡ್ಬಿಟ್ಟಿದೆ, ಇಲ್ಲಿ ಬೆಳೆ ಹೋಗಿ ಗೂಡು ಸೇರ್ಬಿಟ್ಟಿದೆ, ಕಸ ಆಗ್ಬಿಟ್ಟಿದೆ, ಕಸ ಆಗಿದೆ. ಈಗ ಅವ್ರ ಪಾಡೇನು? ಸರ್ಕಾರ ಒಂದ್ ಕಡೆ ಆತ್ಮಹತ್ಯೆ ಆದ್ರೆ ಅವ್ರ ಬೆಳೆಯ ಪರಿಹಾರ ಬರ್ತೈತೆ ಅಂತ ಹೇಳಿ ಮಂತ್ರಿಗಳು ಹೇಳುವಂತ ಸ್ಟೇಜ್ ಅಲ್ಲಿ ಇದೆ. ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ರೆ, ಸರ್ಕಾರಕ್ಕೆ ಏನಾನ ರೈತರ ಬಗ್ಗೆ ಗೌರವ ಇದ್ರೆ ಸ್ಥಳಕ್ಕೆ ಕೂಡಲೇ ಭೇಟಿ ಮಾಡಬೇಕು, ಮುಖ್ಯಮಂತ್ರಿನೇ ಭೇಟಿ ಮಾಡಬೇಕು. ಯಾಕಂದ್ರೆ ದೊಡ್ಡ ಅನಾಹುತ ಆಗಿದೆ. ಹನ್ನೆರಡು ಸಾವಿರ ಹೆಕ್ಟೇರ್ ಅಂತ ಹೇಳಿದ್ರೆ ಒಂದು ಇಪ್ಪತ್ತೈದು ಪರ್ಸೆಂಟ್ ಹಾಸನದಲ್ಲಿ ಇದು ಮಾತ್ರ. ಇನ್ನು ಕಾಫಿಗೆ ನಾನು ಹೋಗ್ತಾ ಇದ್ದೀನಿ, ಕಾಫಿನೂ ಕೂಡ, ಕಾಫಿ ಬೆಳೆನೂ ಕೂಡ, ಕಾಫಿನೂ ಎಲ್ಲ ಕೊಳ್ತೋಗ್ತಾ ಇದೆ, ಮೆಣಸು ಕೊಳ್ತೋಗ್ತಾ ಇದೆ, ಈಗ ಅಡಿಕೆ ಕೊಳ್ತೋಗ್ತಾ ಇದೆ, ಎಲ್ಲ ಉದುರ್ತಾ ಇದೆ, ಎಲ್ಲ ಕೊಳ್ತು ಮರದಿಂದ ಉದುರ್ತಾ ಇದೆ ಅಡಿಕೆಗಳು. ಶುಂಠಿ ಅಂತೂ ನೆಲ ಕಚ್ಚಿಬಿಟ್ಟಿದೆ, ಭೂಮಿಯಿಂದ ಮೇಲಕ್ಕೆ ಬರ್ತಾ ಇಲ್ಲ ಶುಂಠಿ. ಇಷ್ಟಾದ್ರೂ ಕೂಡ ಈ ಸರ್ಕಾರ ಇನ್ನೂ ಈ ಸಿಎಂ ಬದಲಾವಣೆ, ಆ ಬದಲಾವಣೆ, ಸುರ್ಜೇವಾಲ ಬಂದ್ರು, ಆ ವಾಲ ಬಂದ್ರು, ಈ ವಾಲಕ್ ಬಂದ್ರು, ಈ ವಾಲಗಳು ಬಂದು ಹೋಗೋದ್ರಲ್ಲೇ ಆಗೋಟೈತೆ ಹೊರತು ರೈತರ ಕಷ್ಟ ಕೇಳೋರು ಯಾರು? ಸರ್ಕಾರಕ್ಕೆ ಜ್ಞಾನ ಇದ್ರೆ, ಮರ್ಯಾದೆ ಇದ್ರೆ ಅಟ್ಲೀಸ್ಟ್ ಒಂದು ಮೀಟಿಂಗ್ ಆದ್ರೂ ಬಂದ್ ಮಾಡ್ಲಿ. ಇವ್ರಿಗೆ ಸ್ಥಳಕ್ಕೆ ಬರಕ್ ಯೋಗ್ಯತೆ ಇಲ್ಲ ಅಂತ ಹೇಳಿದ್ರೆ ಒಂದ್ ಸಭೆ ಆದ್ರೂ ಮಾಡ್ಲಿ ಇಡೀ ರಾಜ್ಯದಲ್ಲಿ ಏನ್ ಸಮಸ್ಯೆ ಆಗಿದೆ, ಪರಿಹಾರ ಏನು ಕೊಡಬೇಕು ಅನ್ನೋದ್ರ ಬಗ್ಗೆ. ನಾನು ಸಂಜೆ ಪ್ರೆಸ್ ಮೀಟು ಇದೆ, ಎಲ್ಲ ರೈತರು ಕೇಳ್ತಾ ಇದ್ದಾರೆ, ನಮ್ಗೆ ಒಂದು ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು. ಒಂದು ಲಕ್ಷ ಪರಿಹಾರ ಕೊಟ್ರೆ ಅಟ್ಲೀಸ್ಟ್ ನಾವು ಒಡವೆನಾದ್ರೂ ಬಿಡಿಸ್ಕೊಂಡು ಮತ್ತೆ ವಾಪಸ್ ಮನೆಗೆ ತರ್ತೀರಿ, ಬದುಕ್ತೀರಿ ನಾವು. ಇಲ್ಲ ಅಂದ್ರೆ ಎಕರೆಗೆ, ಇಲ್ಲ ಅಂದ್ರೆ ನಾವು ಬೀದಿ ಪಾಲಾಗ್ತೀರಿ ಅಂತ ಅವ್ರು ಡಿಮ್ಯಾಂಡ್ ಮಾಡಿದ್ದಾರೆ. ಅದನ್ನು ಕೂಡ ನಾನು ಕೂಡ ಅದನ್ನ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಕೂಡಲೇ ಅವ್ರಿಗೆ ಸ್ಥಳಕ್ಕೆ ಅಧಿಕಾರಿಗಳನ್ನ ಕಳಿಸ್ಬೇಕು, ಎಷ್ಟು ಹಾನಿಯಾಗಿದೆ ಅಂದಾಜು ಮಾಡಬೇಕು, ಕೂಡಲೇ ಅವರಿಗೆ ಪರಿಹಾರವನ್ನ ಕೊಡಬೇಕು. ಇದು ಆಗ್ರಹವನ್ನ ನಾನು ಮಾಡ್ತಾ ಇದ್ದೀನಿ.
ಸರ್, ಇವಾಗ ವಿ- ಅಧಿಕಾರಿಗಳು ಏನಂತ, ಅವರೇ ಕೊಟ್ಟಿದ್ದು ಬೀಜ, ಅವರೇ ಕೊಟ್ಟಿದ್ದು ಗೊಬ್ಬರ, ಯಾಕೆ ಹಿಂಗಾಯ್ತು ಅಂತ ಅಧಿಕಾರಿಗಳ ಹತ್ರ ಏನಂತ ರೀಸನ್ ರೀಸನ್ ಅವ್ರ ರೀಸನ್ ಏನು ಅಂತ
ಅದಕ್ಕೆ ನಾನೇನ್ ಅಧಿಕಾರಿಗಳು ಅವರು ಬಂದಿದ್ದಾರೆ, ಎಲ್ಲ ಅಧಿಕಾರಿಗಳು ಅವ್ರೇನ್ ಹೇಳ್ತಾರೆ, ನಾನು ಈ ಒಂದು ರೋಗ ಬಂದ್ರೆ ನಾವೇನ್ ಮಾಡಕ್ಕಾಗ್ತದೆ ಸರ್, ಇದು ಭೂಮಿಯಲ್ಲೇ ಇರ್ತತೆ, ಭೂಮಿಯಲ್ಲೇ ಇದೆ, ಅದು ಪ್ರತಿ ಸರಿ ಭೂಮಿಯಲ್ಲಿ ಇರ್ತತೆ. ಕೆಲವು ಒಂದು ಲಿಮಿಟೆಡ್ ಎಕರೆಗಳಿಗೆ ಒಂದು ಐವತ್ತು ನೂರು ಎಕರೆಗೋ ಅಷ್ಟೇ ಬರ್ತಾ ಇದ್ದಿದ್ದು, ಈಗ ಏಕಾಏಕಿ ಬಂದ್ಬಿಟ್ಟಿದೆ. ಯಾಕೆ ಬಂದಿದೆ ಅಂದ್ರೆ ತೇವಾಂಶ ಜಾಸ್ತಿ ಆಗಿದೆ ಅಂತ ಹೇಳ್ತಾರೆ.
ಅಂದ್ರೆ ನಿಮಗೆ ಅನುಮಾನ ಅನುಮಾನ ಇದೆಯಾ ಅದು ಬೀಜ ಅಲ್ಲ
ಅಲ್ಲ ಅಲ್ಲ, ರೈತರು ಕೇಳಿದ್ರೆ ತೇವಾಂಶ ಈ ಮಲೆನಾಡು ಪ್ರದೇಶದಲ್ಲಿ ಈ ಸರಿನೇ ಬಂತ ತೇವಾಂಶ?
ಅಲ್ಲ, ನಿಮಗೆ ಅನುಮಾನ ಇದೆಯಾ ಕಳಪೆ ಬೀಜ ಇಲ್ಲ ಕಳಪೆ ಗೊಬ್ಬರ ಕೊಟ್ಟಿದ್ದಾರೆ ರೈತನ ಅಂತ?
ಹಾ, ಹಂಡ್ರೆಡ್ ಪರ್ಸೆಂಟ್ ನನಗೆ ಅನುಮಾನ ಇದೆ, ಅನುಮಾನ ಇದೆ, ಅನುಮಾನ ಮಾಡ್ಬೇಕು, ತನಿಖೆ ಮಾಡಿಸ್ಬೇಕು.
ಅದಕ್ಕೆ ಏನಾರು ತನಿಖೆಗೆ ಒತ್ತಾಯ ಮಾಡ್ತೀರಾ ಹೇಗೆ?